ನಮಸ್ಕಾರ ಸ್ನೇಹಿತರೆ, ವೀಣಾ ಅಡುಗೆಗೆ ಸ್ವಾಗತ. ದೇವರಿಗೆ ಪ್ರಸಾದ ಮಾಡೋದಕ್ಕೆ ನೈವೇದ್ಯಕ್ಕೆ ಸಪ್ಪೆ ತುಪ್ಪ ಮತ್ತು ಅಡುಗೆಗೆ ಬಳಸುವಂಥ ಘಮ ಘಮವಾಗಿ ಮರಳು ಮರಳಾಗಿ ಎರಡು ರೀತಿಯ ತುಪ್ಪನ ಕಾಯಿಸೋದು ಅಂತ ನೋಡ್ಕೊಂಡು ಬರೋಣ. ತುಂಬ ಸುಲಭವಾಗಿ ಕಾಯಿಸ್ಕೋಬೋದು, ಮನೆಯಲ್ಲೇ ತುಂಬ ದಿನ ಇಟ್ಕೊಂಡು ಬಳಸ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ವೀಣಾ ಅಡುಗೆ ಚಾನಲ್ನ please subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲು ನಾನಿಲ್ಲಿ ಎರಡು ಪಾತ್ರೆಗೆ ಎಮ್ಮೆ ಬೆಣ್ಣೆ ತೊಗೊಂಡಿದ್ದೀನಿ, ಇನ್ನೊಂದರಲ್ಲಿ ಹಸುವಿನ ಬೆಣ್ಣೆ ತೊಗೊಂಡಿದ್ದೀನಿ. ದೇವರಿಗೆ ಹಸುವಿನ ಬೆಣ್ಣೆನ ಬಳಸಬೇಕು. ಇದನ್ನು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು ಕಾಯಿಸ್ಕೋಬೇಕು. ಯಾವಾಗಲೂ ಚಿಕ್ಕ ಪಾತ್ರೆಯಲ್ಲಿ ಹಾಕಿದ್ರೆ ಉಕ್ಕು ಬಂದ್ಬಿಡುತ್ತೆ. ನಾನು ಇನ್ನೊಂದರಲ್ಲಿ ಎಮ್ಮೆ ಬೆಣ್ಣೆನ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಬೇರೆ ಬೇರೆ ಹಾಕ್ಕೊಂಡು ಕಾಯಿಸ್ಬೇಕು. ಮತ್ತು ಸೌಟನ್ನು ಅಷ್ಟೇ ಬೇರೆ ಬೇರೆನೇ ಬಳಸಬೇಕು. ಒಂದೇ ಸೌಟನ್ನ ಎರಡು ಕಡೆನ ಬಳಸಬಾರ್ದು. ಮೊದಲು ಹಸುವಿನ ತುಪ್ಪನ ಕಾಯಿಸ್ಕೊಳ್ಳೋದ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು ಬೆಣ್ಣೆ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಊರಿನ ಬೆಣ್ಣೆ ತರೋದು. ನಾನಿಲ್ಲಿ ಬೆಣ್ಣೆ ತರೋದಿಲ್ಲ, ಊರಿನಲ್ಲೇ ತಂದು ಕಾಯಿಸ್ಕೊಳ್ತೀನಿ. ಒಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಮೊದಲು ಕರಗೋವರೆಗೂ ಸ್ವಲ್ಪ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ನಂತರ ಕಡಿಮೆ ಊರಿನಲ್ಲೇ ಕಾಯಿಸ್ಬೇಕು. ಆದಷ್ಟು ಲೋ ಫ್ಲೇಮ್ನಲ್ಲೇ ಇದನ್ನು ಕಾಯಿಸ್ಬೇಕು. ತುಂಬ ಹೈ ಫ್ಲೇಮ್ ಮಾಡ್ಕೊಂಬಿಡ್ತು ಅಂತ ಅಂದರೆ ಹಾಗೆ ಉಕ್ಕಿ ಹರಿದ್ಬಿಡುತ್ತೆ, ಮತ್ತು ಚೆನ್ನಾಗಿ ಕಾಯೋದಿಲ್ಲ. ಚೆನ್ನಾಗಿ ಕಾಯಿಸ್ಕೋಬೇಕು ಗಮ್ ಅನ್ನೋವರೆಗೂ, ಮತ್ತು ಮರಳು ಮರಳಾಗಿ ಬರುತ್ತೆ ಇದು ಚೆನ್ನಾಗಿ. ಇದು ಲೋ ಫ್ಲೇಮ್ನಲ್ಲೇ ಹಾಗೆ ಸೌಟಿನ ಸಹಾಯದಿಂದ ಹಾಗೆ ತಿರುತ್ತಾ ಹೋಗ್ಬೇಕಾಗತ್ತೆ. ನೋಡ್ತಾ ಇರ್ಬೋದು, ಕೆಳಗಡೆ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆಯಲ್ಲ, ಇನ್ನು ಸ್ವಲ್ಪ ಕಾಯ್ದರೆ ಸಾಕಾಗುತ್ತೆ. ಇದಕ್ಕೆ ಯಾವುದೇ ಅರಿಶಿನ ಏನೂ ಹಾಕಬಾರ್ದು. ಸ್ವಲ್ಪ ಬ್ರೌನ್ ಕಲರ್ ಬಂದಾಗ ಒಂದೆರಡು ಹನಿಯಷ್ಟು ನೀರನ್ನ ಈ ರೀತಿ ಚಿಮ್ಕಿಸ್ಬೇಕು. ಈ ರೀತಿ ಚಿಮ್ಕಿಸಿದಾಗ ಹಾಗೆ ಪಟಪಟ ಅಂತ ಸಿಡಿಯುತ್ತೆ. ಆಗ ಕರೆಕ್ಟಾಗಿ ಕಾದಿದೆ ಅಂತ ಅರ್ಥ. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಬರೋಣ. ಇದು ಸ್ವಲ್ಪ ಹೊತ್ತು ಬಿಟ್ಟು ನಂತರ ಇದನ್ನು ಒಂದು ಪಾತ್ರೆಗೆ ಎಲ್ಲ ಶೋಧಿಸ್ಕೊಂಡು ಇಟ್ಕೊಂಡ್ಬಿಡ್ಬೇಕು. ಕರೆಕ್ಟಾಗಿ ಇದು ಕಾದಿದೆ. ಹಾಗೆ ನೀರು ಚಿಮ್ಕಿಸಿರ್ತೀವಲ್ಲ, ಆ ನೀರೆಲ್ಲ ಸಿಡಿಯುತ್ತೆ. ಒಂದೆರಡು ಸೆಕೆಂಡ್ ಬಿಟ್ಬಿಟ್ಟು ಇದನ್ನು ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ಹಾಗೆ ಒಂದು ಸ್ಟೀಲ್ ಪಾತ್ರೆಗೆ ಇದನ್ನು ಶೋಧಿಸ್ಕೊಂಬಿಡೋಣ. ಮತ್ತು ಇದು ಕಾಫಿ ಸೋಸೋದು ಅಷ್ಟೇ, ಪ್ಲಾಸ್ಟಿಕ್ನ ಬಳಸಬಾರ್ದು. ಸ್ಟೀಲ್ ಇರುತ್ತಲ್ಲ ಈ ರೀತಿ ಸ್ಟ್ರೈನರು, ಇದರಲ್ಲಿ ಎಲ್ಲ ಚೆನ್ನಾಗಿ ಶೋಧಿಸ್ಕೊಂಡು ತೆಗೆದಿಟ್ಕೊಳ್ಳೋಣ. ಒಂದು ಸ್ವಲ್ಪನೂ ಅಷ್ಟೇ ಇದು ಗಸಿನೂ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಊರಿಂದ ತಂದು ಕಾಯಿಸ್ಕೊಳ್ಳೋದು.
ಈಗ ಇದನ್ನು ಹಾಗೆ ಒಂದು ಕಡೆ ಇಟ್ಬಿಡೋಣ. ಪೂರ್ತಿ ತಣ್ಣಗಾಗಬೇಕು. ಹಾಗೆ ಒಂದಿನ ಬಿಟ್ಟರೆ ಮರಳು ಮರಳಾಗಿ ತುಂಬ ಚೆನ್ನಾಗಿ ಬರುತ್ತೆ ಸಪ್ಪೆ ತುಪ್ಪ ಇದು. ಈಗ ನಾನಿಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಇದನ್ನು ಎಮ್ಮೆ ಬೆಣ್ಣೆ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಊರಿಂದನೇ ತಂದಿರೋದು. ಇದನ್ನು ಅಷ್ಟೇ ಒಂದು ಸೌಟಿಂದ ಹಾಗೆ ತಿರುತ್ತಾ ಹೋಗಬೇಕು. ಮೊದಲು ಎಲ್ಲ ಕರಗೋವರೆಗೂ ಇದನ್ನು ಸ್ವಲ್ಪ ಹೈ ಫ್ಲೇಮ್ನಲ್ಲಿ ಮಾಡಿಕೊಂಡು ನಂತರ ಲೋ ಫ್ಲೇಮ್ನಲ್ಲೇ ಕಾಯಿಸಬೇಕು. ತುಂಬ ಹೈ ಫ್ಲೇಮ್ನ ಮಾಡಿಕೊಳ್ಳೇಬಾರ್ದು. ನಾನಿಲ್ಲಿ ಸ್ವಲ್ಪ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಬಿಟ್ಟು ಚೆಚ್ಚಿ ಹಾಕೋಬೇಕು. ಮೊದಲೇ ಈ ರೀತಿ ಬೆಣ್ಣೆ ಕರಗೋಕ್ಕೆ ಮುಂಚೆನೇ ಈ ರೀತಿ ಜೊತೆಯಲ್ಲೇ ಹಾಕ್ಕೊಂಡ್ರೆ ನಿಮಗೆ ಬೆಣ್ಣೆ ಏನು ಕಾಯುತ್ತೆ, ಹಾಗೆ ಕರೆಕ್ಟಾಗಿ ನಿಮಗೆ ಕಾದಿದೆ ಅಂತ ಗೊತ್ತಾಗುತ್ತೆ. ಬೆಳ್ಳುಳ್ಳಿನ ಚೆಚ್ಚಿ ಹಾಕ್ಕೊಂಡು ಹಾಗೆ ತಿರುತ್ತಾ ಹೋಗಬೇಕು. ಒಂದು ಟೀ ಸ್ಪೂನಷ್ಟು ಮೆಂತ್ಯಕಾಳನ್ನ ಇದನ್ನು ಹುರಿದ್ಬಿಟ್ಟು ಇದನ್ನು ಪುಡಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಮರಳು ಮರಳಾಗಿ ಗಮ್ಮನ್ನೋ ರೀತಿ ತುಪ್ಪನ ಮಾಡ್ಕೋಬೋದು. ನಾನಿಲ್ಲಿ ಮೆಂತ್ಯಕಾಳನ್ನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಬೇಕಾಗುತ್ತೆ. ಇದನ್ನೆಲ್ಲ ಒಂದಾದ್ಮೇಲೆ ಒಂದು ಹಾಕದ ತೋರಿಸ್ತೀನಿ. ಮೊದಲು ಈ ಎಮ್ಮೆ ಬೆಣ್ಣೆನ ಕಾಯಿಸ್ಕೊಳ್ಳೋಣ. ಲೋ ಫ್ಲೇಮ್ನಲ್ಲೇ ಇದನ್ನು ಚೆನ್ನಾಗಿ ನೊರೆ ಎಲ್ಲ ಬಂದಿದೆ ನೋಡಿ. ಇದು ನೊರೆನೂ ಹೋಗಬೇಕು, ಮತ್ತು ಹಾಗೆ ಬ್ರೌನ್ ಕಲರ್ ಬರಬೇಕು, ಅಂದರೆ ಹೊಂಬಣ್ಣ ಬರಬೇಕು. ಅಲ್ಲಿವರೆಗೂ ಇದನ್ನು ಲೋ ಫ್ಲೇಮ್ನಲ್ಲೇ ಕಾಯಿಸ್ಕೋಬೇಕು. ಆದಷ್ಟು ಒಂದು ಏಲಕ್ಕಿ ಕಾಯಿನ ಹಾಗೆ ಸಿಪ್ಪೆ ಬಿಡಿಸಿ ಓಪನ್ ಮಾಡಿ ಹಾಕೋಬೇಕು. ಒಂದು 5 ಕಾಳು ಕಾಳು ಮೆಣಸನ್ನು ಹಾಗೆ ಉಂಡೆ ಸಮೇತನೇ ಹಾಕೋಬೇಕು. ಇದೆಲ್ಲ ಯಾಕೆ ಹಾಕೋತಾರೆ ಅಂತ ಅಂದರೆ, ಏಲಕ್ಕಿ ಕಾಯಿನ ಹಾಕೋದ್ರಿಂದ ದೃಷ್ಟಿಯೆಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು ತುಪ್ಪಕ್ಕೆ. ಮತ್ತು ಕಾಳು ಮೆಣಸು ಹಾಕೋದ್ರಿಂದ ತುಂಬ ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ, ಮತ್ತು ಹಾಳಾಗೋದಿಲ್ಲ, ಮತ್ತು ಕೆಟ್ಟ ವಾಸನೆಯೂ ಬರೋದಿಲ್ಲ. ಅದಕ್ಕೋಸ್ಕರ ಹಾಕೋದು. ತುಪ್ಪ ಕಾಯಿಸುವಾಗ ಪೂರ್ತಿ ಕಾಯೋವರೆಗೂ ಹತ್ರನೇ ಇರಬೇಕು, ಹಾಗೆ ಎಲ್ಲೂ ಕೈ ಬಿಡಬಾರ್ದು, ನೋಡ್ಕೊಳ್ತಾನೆ ಇರಬೇಕು, ಕಾದಿದೆಯಾ ಅಂತ ಗೊತ್ತಾಗಬೇಕು. ಈಗ ನೋಡ್ತಾ ಇರ್ಬೋದು ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಇನ್ನೂ ಸ್ವಲ್ಪ ಬ್ರೌನ್ ಕಲರ್ ಬಂದಾಗ ಹಾಗೆ ತುಪ್ಪ ಕಾದಿದೆ ಅಂತ ಅರ್ಥ. ಈಗ ನಾವಿಲ್ಲಿ ಮೆಂತ್ಯಕಾಳನ್ನ ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕೊಳ್ಳೋಣ. ಮೊದಲೇ ಹಾಕಿದ್ರೆ ಗೊತ್ತಾಗೋದಿಲ್ಲ ಕಾದಿದೆ ಅಂತ ಅಂದ್ಬಿಟ್ಟು. ಈ ಹಂತದಲ್ಲಿ ಹಾಕಿದ್ರೆ ನಿಮಗೆ ತುಪ್ಪನೂ ಚೆನ್ನಾಗಿ ಕಾಯುತ್ತೆ, ಹಾಗೆ ಗೊತ್ತಾಗುತ್ತೆ. ಹೊಸಬ್ರು ಈ ರೀತಿ ಕಾಯಿಸ್ಕೋಬೇಕು ಅಂತ ಅನ್ನೋರು ಈ ರೀತಿ ಈ ವಿಧಾನದಲ್ಲಿ ಕಾಯಿಸ್ಕೋಬೋದು ಸ್ನೇಹಿತರೆ. ಈಗ ಕೊನೆಯಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕೋಬೇಕು. ಲಾಸ್ಟ್ಗೆ ಹಾಕೋಬೇಕಾಗತ್ತೆ. ಮೊದಲೇ ಹಾಕ್ಬಿಟ್ರೆ ನಿಮಗೆ ಹಳದಿ ಬಣ್ಣ ಬರುತ್ತೆ, ಹಾಗೆ ತುಪ್ಪ ಕಾದಿದೆ ಅಂತ ಗೊತ್ತೇ ಆಗೋದಿಲ್ಲ, ಹಾಗೆ ಹಸಿ ಹಸಿ ಆಗಿರುತ್ತೆ, ಹಾಗೆ ಮರಳು ಮರಳಾಗಿ ಬರೋದಿಲ್ಲ. ಈಗ ಎಲ್ಲನೂ ಚೆನ್ನಾಗಿ ಈಗ ಕಾದಿದೆ ಅಲ್ವಾ. ಈಗ ನೋಡ್ತಾ ಇರ್ಬೋದು ಕೆಳಗಡೆ ಬ್ರೌನ್ ಕಲರ್ ಬಂದಿದೆ, ಈಗ ಕಾದಿದೆ. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ಯಾವುದೇ ಕಾರಣಕ್ಕೂ ಮತ್ತೆ ಇದನ್ನು ಗ್ಯಾಸ್ ಆನ್ ಮಾಡಿದ್ರೆ ಮರಳು ಮರಳಾಗಿ ಬರುತ್ತಲ್ಲ, ಆ ರೀತಿ ಬರೋದೇ ಇಲ್ಲ, ಹಾಗೆ ನೈಸಾಗಿ ಬಂದ್ಬಿಡುತ್ತೆ. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಎಲ್ಲ ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಸಪ್ರೇಟ್ ಮಾಡಿ ಶೋಸ್ಕೊಬಿಡೋಣ.
ಸ್ಟೀಲ್ ಬಾಕ್ಸ್ನ ತೊಗೊಂಡಿದ್ದೀನಿ. ಇದನ್ನು ತುಪ್ಪ ಎಲ್ಲ ಶೋಧಿಸ್ಕೊಂಡು ಇಟ್ಕೊಳ್ಳೋಣ. ಪೂರ್ತಿ ಎಲ್ಲ ನಾನು ಶೋಧಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಎರಡು ಬೇರೆ ಬೇರೆಯೇ ಇಡಬೇಕು. ಒಂದು ದಿನ ಬಿಟ್ಟರೆ ಇದು ಮರಳು ಮರಳಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅರ್ಧ ಓರೆಯಾಗಿ ಮುಚ್ಚಬೇಕು, ಪೂರ್ತಿ ಮುಚ್ಚಬಾರ್ದು. ಈ ಬಿಸಿ ಇರುತ್ತೆ ತುಂಬ. ನೋಡ್ತಾ ಇರ್ಬೋದು ನೀವು, ತುಪ್ಪ ಅಷ್ಟು ಕಾಯಿಸಿದ್ದೀವಿ, ಒಂದು ಸ್ವಲ್ಪನೂ ಗಸಿ ಇರೋದಿಲ್ಲ, ತುಂಬ ವೇಸ್ಟು ಆಗೋದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಒಂದು ಸ್ವಲ್ಪನೂ ವೇಸ್ಟ್ ಇಲ್ಲ. ಹಾಗೆ ಬೆಳ್ಳುಳ್ಳಿ ಎಲ್ಲ ಹಾಕಿದ್ವಲ್ಲ, ಇದನ್ನು ತಿನ್ಬೋದು, ತುಂಬ ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಈ ರೀತಿ ಈ ವಿಧಾನದಲ್ಲಿ ಕಾಯಿಸ್ಕೊಳ್ಬೋದು. ಹೊಸಬ್ರು ಸಹ ಈ ವಿಡಿಯೋನ ನೋಡಿ ಕಾಯಿಸ್ಕೊಳ್ಬೋದು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ದಿನ ಬಿಟ್ಟಿದ್ದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಹಬ್ಬದಲ್ಲಿ ಪ್ರಸಾದಕ್ಕೆ ನೈವೇದ್ಯ ಮಾಡೋದಕ್ಕೆ, ತುಪ್ಪ ದೀಪ ಮಾಡೋದಕ್ಕೆ ಈ ರೀತಿ ಸಪ್ಪೆ ತುಪ್ಪನ ಮಾಡ್ಕೋಬೇಕು. ಮನೆಯಲ್ಲೇ ಈ ರೀತಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಹೊರಗಡೆ ಎಲ್ಲ ತಂದು ಮಾಡೋದಕ್ಕಿಂತ ಮನೆಯಲ್ಲಿ ಈ ರೀತಿ ಕಾಯಿಸ್ಕೊಂಡ್ರಂತೂ ತುಂಬ ದಿನಗಳ ಕಾಲ ಇರುತ್ತೆ. ಹಾಗೆ ತುಂಬ ಚೆನ್ನಾಗಿ ಮರಳು ಮರಳಾಗಿ ಬರುತ್ತೆ. ಹೊಸಬ್ರು ಸಹ ಈ ರೀತಿ ಮಾಡ್ಕೋಬೋದು. ಎಮ್ಮೆ ಬೆಣ್ಣೆನೂ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮರಳು ಮರಳಾಗಿ ಬಂದಿದೆ. ಇದು ಅಷ್ಟೇ ಅಡುಗೆಗೆ ಹಾಗೆ ತಿಂಡಿಗೆಲ್ಲ ಉಪಯೋಗಿಸ್ಕೊಳ್ಬೋದು. ತುಂಬ ಚೆನ್ನಾಗಿ ತುಂಬ ದಿನಗಳ ಕಾಲ ಈ ರೀತಿ ಕಾಯಿಸ್ಕೊಂಡಂತೂ ಬಳಸ್ಬೋದು. ಹೊರಗಡೆ ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಮನೆಯಲ್ಲೇ ಈ ರೀತಿ ಬೆಣ್ಣೆ ತಂದು ಕಾಯಿಸ್ಕೊಂಡ್ರಂತೂ ತುಂಬ ದಿನಗಳ ಕಾಲ ಇಟ್ಕೊಂಡು ಬಳಸ್ಬೋದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೀವು ಮಾಡಿ ಹೇಗಿತ್ತು ಅಂತ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪಿಗೋಸ್ಕರ ವೀಣಾ ಅಡುಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.